Welcome to my YouTube channel T D Talapady vlogs. ವೀಕ್ಷಕರೇ, ಸ್ವಾತಂತ್ರ್ಯೋತ್ಸವದ ಶುಭಾಶಯ ಹಾಗೂ Krishnashtamiಯ ಶುಭಾಶಯ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತೇಳಿ ಬೆಳಿಗ್ಗೆನೆ ಬೇಗ ಎದ್ದಿದ್ದೀವಿ. ಹಾಗೆ ಯಾಕಂದರೆ ಮಗನಿಗೆ ಶಾಲೆಗೆ ಬೇಗ ಹೋಗ್ಲಿಕ್ಕುಂಟು, ಯಾಕಂದರೆ ಅಲ್ಲಿ ಸ್ವಾತಂತ್ರ್ಯ ಆಚರಣೆ ಮಾಡಲಿಕ್ಕುಂಟು. ಹಾಗೆ ಅವನಿಗೆ ಶಾಲೆಗೆಲ್ಲ ಬೇಗ ಬಿಡ್ಲಿಕ್ಕುಂಟು. ಹಾಗೆ ನಮ್ಮನ್ನು ಕೂಡ ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ ನಾನು ಮತ್ತು ನನ್ನ ಮಿಸ್ಸಸ್ ಹೋಗ್ತಿದ್ದೇವೆ. ಮತ್ತೆ ಅಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ ಏನೆಲ್ಲ ಉಂಟು ಅಂತೇಳಿ ನೋಡ್ಬೇಕಷ್ಟೇ. ಇವನಿಗೆ ಒಂದೆರಡು ಡ್ಯಾನ್ಸ್ ಮತ್ತೆ ಬೇರೆನ ಇರಬೇಕು. ನಮ್ಮ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು ನೋಡಿ. ಯಾರು ಹೊಸಬ್ರು ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಲೈಕ್ ಮಾಡಿ. ನಾವು ಇನ್ನು ಚಹಾ ಎಲ್ಲ ಕುಡಿದು ಅಲ್ಲಿಗೆ ಹೊರಡುದು. ನೋಡುವ, ನಮ್ಮ ವ್ಲಾಗ್ ಈಗ ಕಂಟಿನ್ಯೂ ಆಗ್ತುಂಟು. ಏನೆಲ್ಲ ಉಂಟು ಅಂತೇಳಿ ನೋಡಿ. ನಮ್ಮ ಮಹಾನ್ ಇವತ್ತು ಶಾಲೆಗೆ ಹೋಗ್ಲಿಕ್ಕುಂಟು ಸ್ವಾತಂತ್ರ್ಯ ಉತ್ಸವಕ್ಕೆ. ಇವನು ಇನ್ನೂ ಕೂಡ ಏಳಲಿಲ್ಲ. ಮಹಾನ್, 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 ಏ ಸ್ವಾತಂತ್ರ್ಯ ಎಲ್ಲ ಕೇಳುದಿಲ್ಲ ನೀನು. ಈಗ ನಮ್ಮದೆಲ್ಲ ಹೊರಟಾಯಿತು. ಏ ಬೇಗ ಬೇಗ, ಟೀಚರ್ ಎಂತ ಹೇಳಿದ್ದಾರೆ ನಿನ್ನ ಹತ್ರ? ಹೇಗೆ ಸಹ ಎದ್ದ. ಈಗ ನಮ್ಮ ಮನೆ ಎದುರಲ್ಲಿ ಬಾವುಟ ಏರಿಸ್ಲಿಕ್ಕುಂಟಾಗಿ. ಹೇಳ ಹೇಳಿ ಬೇಗ. ಹ್ಮ್ ಅಲ್ಲಜ್ಜಿ. ನಮ್ಮ ತಿಂಡಿ ಎಲ್ಲ ರೆಡಿ ಆಗ್ತಾ ಉಂಟು. ಎಂತ ಬಹುಶಃ ಇಡ್ಲಿ ಇರ್ಬೋದು.
ಇಡ್ಲಿ ಅಲ್ಲ, ಇದು ಅರೆಪಿದ್ದು ಪುಂಡಿ ನೋಡಿ. ಅರೆಪು ರೆಡಿ ಆಯಿತು. ಬೆಳಿಗ್ಗೆದ್ದು ತಿಂಡಿಗೆ ಮಸಾಲೆ ಕಡೆದಾಯಿತು.
ಅರೆಪಿದ್ದು ಪುಂಡಿ, ಮಸಾಲೆ ಪುಂಡಿಗೆ ರೆಡಿ ಆಗ್ತಾ ಉಂಟು.
ರಂಗೋಲಿ ಮನೆಯ ಮುಂದ್ಗಡೆ. ನಮ್ಮ ಮನೆಯಲ್ಲಿ ದಿನ ಬೆಳಿಗ್ಗೆ ಎದ್ದು ಮನೆಯ ಮುಂದ್ಗಡೆ ಒಂದು ರಂಗೋಲಿ ಹಾಕುವಂಥ ಒಂದು ಪದ್ಧತಿ ಉಂಟು. ಅದೇ ಪ್ರಕಾರ ಮಾಡ್ತಿದ್ದಾರೆ.
ನಾವೊಂದು ಫ್ಲ್ಯಾಗ್ ಹಾಕುವಂತೇಳಿ ನೋಡಿ. ಕೊಡು ಮಾ, ಅದನ್ನೆಲ್ಲ ಹಾಗೆ ಮಾಡಬಾರ್ದು. ಇದು ನಮ್ಮ ಎಪ್ಪತ್ತೊಂಬತ್ತನೆಯ ವರ್ಷದ ಸ್ವಾತಂತ್ರ್ಯ ಉತ್ಸವ ಇವತ್ತು. ಹಾಗೆ ಒಂದು ಫ್ಲ್ಯಾಗ್ ಹಾಕುವಂತೇಳಿ ಮನೆ ಹತ್ರ.
ನೋಡಿ, ಮಳೆ ಬರ್ಲಿಕ್ಕೆ ಆಗಿದೆ ಅಲ್ಲಿ.
ಶಾಲೆ ಮಹಾನಿದು ಸ್ವಾತಂತ್ರ್ಯೋತ್ಸವಕ್ಕೆ ಹೊರಟದ್ದು.
ಬೇಗ ಬೇಗ.
ಹಲಸಿನ ಎಲೆ ರೆಡಿಯಾಗಿದೆ ಕೊಟ್ಟಿಗೆ ಮಾಡಲಿಕ್ಕೆ.
ಮಹಾನ್ ಮಹಾನ ಶಾಲೆಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಹೋಗುದು. Happy Independence Day.
Happy Independence Day and Krishna Janmashtami.
ಇದು ನಮ್ಮ ಮೂಡೆ ಇವತ್ತಿನ ಅಷ್ಟಮಿಗೆ ಎಲ್ಲ ರೆಡಿ ಆಗಿದೆ. ಬಾಳೆ ಎಲೆಯಲ್ಲಿ ರೆಡಿ ಮಾಡಿದ್ದು.
ನಮಗೆ ಮೂಡೆದ್ದು ಎಲೆ ಎಲ್ಲಿ ಸಿಕ್ಕುದಿಲ್ಲ, ಮಂಗಳೂರಿಗೆ ಹೋಗಿ ತರಬೇಕು. ಅದಕ್ಕೆ ನಾವು ಇಲ್ಲಿ ಈ ತರ ಮಾಡುದು ಬಾಳೆ ಎಲೆಯಲ್ಲಿ. ಇದು ಬಾಳೆ ಎಲೆಯಲ್ಲಿ ತಯಾರಿಸಿದಂತ ಮೂಡೆ. ಇಂಥದ್ದು ಯಾರೆಲ್ಲ ಮಾಡಿದ್ರಿ? ಯಾರಾದರೂ ಮಾಡಿದ್ರೆ ಒಂದು ಕಮೆಂಟ್ ಮಾಡಿ ಈ ತರ. ಇದೆಲ್ಲ ಸ್ಪೆಷಲ್ ನೋಡಿ. ಇದೊಂದು ಆರು ಎಲೆಯಲ್ಲಿ ತಯಾರಿಸಿದಂತ ಒಂದು ಕೊಟ್ಟಿಗೆ. ಎಲ್ಲರೂ ನಾಲ್ಕು ಎಲೆಯಲ್ಲಿ ಮಾಡುದು, ಇದೊಂದು ಆರು ಎಲೆಯಲ್ಲಿ ಮಾಡಿದ್ದು. ಇದರಲ್ಲಿ ಒಮ್ಮೆಲೆ ಜಾಸ್ತಿ ತುಂಬಿಸಬಹುದು ಬಂದ, ಎಷ್ಟು ಬೇಕಾದ್ರೆ. ಇಂಥದ್ದೊಂದು ನಾಲ್ಕು ಮಾಡಿದ್ರೆ ಸಾಧಾರಣ ಬಂದ ಖಾಲಿ ಆಗ್ತದೆ. ನೋಡಿ, ಇಂಥದ್ದು ಯಾರು ಮಾಡಿರ್ಲಿಕ್ಕಿಲ್ಲ. ಇದು ನಾವೊಂದು ಹೊಸತ್ತು ಐಡಿಯಾ ನೋಡಿ.
ಸಂಜೆದ್ದು ದೋಸೆ ರೆಡಿ ಆಗ್ತಾ ಉಂಟು. ಇನ್ನು ಚಾಕು ತಿಕ್ಕೊಂಡು ಬಾಕಿ ಉಂಟು. ಬಿಸಿ ಬಿಸಿ ದೋಸೆ, ಜೋರು ಮಳೆ ಕೂಡ ಬರ್ತಾ ಉಂಟು. ಮೂಡೆ ಈಗಾಗಲೇ ಬೇಯ್ತಾ ಉಂಟು. ನೋಡಿ, ಬೇಯ್ದು ರೆಡಿ ಆಯಿತು, ಹೊಗೆ ಹೋಗ್ತಾ ಉಂಟು. ವಾಪಸ್ ಸ್ವಲ್ಪ ಬಾಕಿ ಆಯ್ತು, ಅದನ್ನು ಒಯ್ದು ಬೇಯಿಸಿದ್ರೆ ಆಯಿತು.
ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನಾಡೈ. ಹುಲಿಯು ಗುರರಳೆಲೆ ಮಾಗಾಯಿಗಳೆನುತ ತೋಳನಾಡೈ, ಹುಲಿಯು ಗುರರಳೆಲೆ ಮಾಗಾಯಿಗಳೆನುತ ತೋಳನಾಡೈ. ಸ್ವಾಮಿ ಕಳಿರು ಕಳಿರೆಂಬ ಗೆಜ್ಜೆ ಅರ್ಜುನ ರಥಕ್ಕೆ ಸಾರಥಿ ಮಾಡಿದ ತೋಳನಾಡೈ, ಅರ್ಜುನ ರಥಕ್ಕೆ ಸಾರಥಿ ಮಾಡಿದ ತೋಳನಾಡೈ. ತೋಳು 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 ರಂಗ ತೋಳನ್ನ ತೋಳನಾಡೈ.
ನಮ್ಮದು ಹೆಸರು ಗಸಿ ರೆಡಿ ಆಯಿತು, ಬೇಯ್ತಾ ಉಂಟು, ಕುದೀತಾ ಉಂಟು ಈಗ
ಹಾ, ಬಂದ.
ನೋಡಿ, ಫಿನಿಶ್ ಆಯಿತು.
ಹಾ, ಏನು?
ನಮ್ಮದು ಹೆಸರು ಗಸಿ ಒಂಬಟ್ಟೆಕಾಯಿ ಎಲ್ಲ ಸೂಪರ್ ರೆಸಿಪಿ. ನಮ್ಮದು ಇವತ್ತಿದ್ದು ಎಲ್ಲ ಆಯಿತು.
ಇನ್ಫೆಕ್ಷನ್ ಅಂತ ಅಲ್ಲ.
ನಿಜವಾಗಿ ಇವತ್ತು ಮೊಸರು ಕುಡಿಕೆಗೆ ಹೋಗ್ಲಿಕ್ಕಿತ್ತು ತಲಪಾಡಿಗೆ, ಹಾಗೆ ಇವತ್ತಿದ್ದೊಂದು ಮಿಸ್ ಆಯಿತು, ಹೋಗಲಿಲ್ಲ.
ಶ್ಯೆ.
ಯಾಕೆಂತ ಹೇಳಿದರೆ
ಇದು ಹಣ್ಣು ಬಂದ
ಮಳೆ ಏನಿರಲಿಲ್ಲ, ಅದೇ ಸಹ ಏನೋ ಒಂಥರ ಉದಾಸೀನ ಆಯಿತು, ಬೇಡ ಅಂತೇಳಿ ಆಯಿತು.
ಅಲ್ಲ, ಅವನಿಂದ ಈಗ
ಇಲ್ಲಿ ಯಾಕಂದರೆ ಎಲ್ಲ ಶೀತ, ಕೆಮ್ಮು ಎಲ್ಲ ಜ್ವರ ಎಲ್ಲ ಉಂಟಾಗಿ, ಮತ್ತು ಹೋದರೆ ನಾನು ಒಬ್ಬನೇ ಹೋಗಲಿಕ್ಕೆ ಆಗೋದಿಲ್ಲ, ಇವರು ಮಕ್ಕಳು ಇವರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾಗ್ತದೆ.
ಹೋದ್ನ ಮತ್ತೆ ಇಷ್ಟೊತ್ತಿಗೆ ಹೋಗ್ಲಿಕ್ಕೆ ಆಯ್ತಾ ಅವನಿಗೆ? ಹಾ, ಇನ್ನು ನಾಳೆ ಅಲ್ಲಿ ಹೋಗುದು ನೀವು
ಇಲ್ಲಾಂದರೆ ನಾವೆಲ್ಲರೂ ಸಹ ಒಟ್ಟಿಗೆ ಹೋಗ್ತಿದ್ದೆವು. ಈಗ ಯಾಕೆಂತೇಳಿದ್ರೆ ಒಬ್ಬನೇ ಹೋಗ್ಲಿಕ್ಕೆ ಸಹ ನನಗೆ ಬೋರ್ ಆಗ್ತದೆ. ಮತ್ತು ನಮಗೆ ಅಲ್ಲಿ ಫ್ರೆಂಡ್ಸ್ನವರು ಇಲ್ಲಿಲ್ಲ, ಯಾರಿಲ್ಲ, ಇದ್ದರೆ ಹೆಚ್ಚು ಅಂತೇಳಿದ್ರೆ ಮಂಗಳೂರಲ್ಲಿ ಮಾತ್ರ.
ಹಾ, ಒಳ್ಳೆ. ಹಾ ಹಾ ಆ,
ಹಾಗಾಗಿ ಇಲ್ಲಿ ಬೋರ್ ಆಗ್ತದೆ ಅಂತೇಳಿ ಹೋಗಲಿಲ್ಲ. ಹಾಗೆ ಹೋದ ವರ್ಷ ಹೋಗಿದ್ದೆ, ಹೋದ ವರ್ಷ ಎಲ್ಲ ಭಾರಿ ಗಮ್ಮತ್ತಾಗಿದೆ.
ಎಲ್ಲಿ ಅದು ಹೇಳಲಿಕ್ಕೆ ಅವ ಅಲ್ಲ, ಇವರಿಗೇನು ಹೇಳಿದ್ರು ತೊಂದ್ರೆ ಇಲ್ಲ, ಆದವರೇನೊಳಗೆ ಇರುದಿಲ್ಲ ಅಂತೆಲ್ಲ.
ಈ ವರ್ಷ ಹೋಗಲಿಕ್ಕೆ ಆಗಲಿಲ್ಲ, ಜ್ವರ ಇದ್ದ. ನಾಳೆ ನೋಡಬೇಕು, ನಾಳೆ ಸ್ವಲ್ಪ ಸರಿ ಆದರೆ ಇವರನ್ನೆಲ್ಲ ಒಂದು ರೌಂಡು ಕರ್ಕೊಂಡು ಹೋಗ್ಬೇಕಾಗ್ತದೆ.
ಇಲ್ಲ.
ನಾಳೆ ನಮ್ಮ ಮೇನ್ ತಲಪಾಡಿ, ಅಲ್ಲಿ ಮೊಸರು ಕುಡಿಕೆ ಮತ್ತು ತೊಕ್ಕೊಟ್ಟು ಅಲ್ಲೆಲ್ಲ ನಾವು ಪ್ರತಿ ವರ್ಷ ಹೋಗ್ತಿದ್ದೆವು.
ಹ.
ಹಾಗೆ ಈ ವರ್ಷ ಇಲ್ಲಿದ್ದಂತೂ ಹೋಗ್ತೇವೆ, ನಿಜವಾಗಿ ಈಗ ಸಹ ಹೋಗ್ಬೋದು. ಅದು ಸಹ ಒಬ್ಬನಿಗೆ ಅಷ್ಟೊಂದು ಇದಾಗಲ್ಲ, ಒಬ್ಬನೇ ಹೋಗ್ಬೇಕು, ಬೋರ್ ಆಗ್ತದೆ ಅಂತೇಳಿ. ನೋಡುವ ವೀಕ್ಷಕರೇ, ನಮ್ಮ ಇದು ಲಾಗ್ ಇಲ್ಲಿಗೆ ಮಾತ್ರ ಎಂಡ್ ಮಾಡ್ತೇವೆ. ನಮ್ಮದು ಈ ಲಾಗಲ್ಲಿ ಎಂತೆಲ್ಲ ಉಂಟು ಅಂತೇಳಿ ಪೂರ್ತಿಯಾಗಿ ನೋಡಿ.
ಇಲ್ಲ ಅದೇ.